ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಜ್ಞಾನಗಂಗೋತ್ರಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ, ವಿಜಯನಗರ, ಬೆಂಗಳೂರು ಇವರ ವತಿಯಿಂದ ಮತ್ತೊಂದು ಬೃಹತ್ ವಾರ್ತೆ ನಿಮಗಾಗಿ. ಸ್ನೇಹಿತರೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂದರೆ ಸಿಬ್ಬಂದಿ ಆಯ್ಕಾ ಆಯೋಗ ಇದೆಯಲ್ಲ, ಕೇಂದ್ರ ಸರ್ಕಾರದ ವತಿಯಿಂದ ಅವರು ಮತ್ತೆ ಹುದ್ದೆಗಳಿಗೆ ನಮ್ಮನ್ನು ಕರೆದಿದ್ದಾರೆ. ಈ ನೇಮಕಾತಿ ಯಾವುದಕ್ಕೆ ಅಂತ ಹೇಳಿದ್ರೆ, ಫಾರ್ what is this ಅಂತ ಕೇಳಿದ್ರೆ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಅಂತಂದರೆ ಒಂದು ಆಫೀಸಲ್ಲಿರುವಾಗ ಇಂಥದೇ ಅಂತ ನಿರ್ಬಂಧವಿಲ್ಲದ ಎಲ್ಲ ಕೆಲಸಗಳನ್ನು ಮಾಡ್ತೀವಲ್ಲ, ಅಂತಹ ಸಿಬ್ಬಂದಿಗೆ, ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ಗೆ. ಹಾಗೆ ಹವಲ್ದಾರ್ ಅಂತ ಹೇಳ್ತಾ ಇದ್ದಾರೆ. ಹವಲ್ದಾರ್ ಇಲ್ಲಿ CBIC and CBN ಅಂತ ಹೇಳಿದಾರಲ್ಲ, ಹಾಗಂದರೆ Central Board of Indirect Taxes and Customs. ಹಾಗೇನೇ CBN ಅಂತಂದರೆ ಸೆಂಟ್ರಲ್ ಬ್ಯೂರೋ ಆಫ್ ನಾರ್ಕಾಟಿಕ್ಸ್ ಅಂತ, ಡ್ರಗ್ಸ್ ಅಂತ ಹೇಳ್ತೀವಲ್ಲ, ಅದು ಕಂಟ್ರೋಲ್ ಮಾಡುವಂಥ ಇಲಾಖೆ. ಈ ಎರಡು ಇಲಾಖೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯನ್ನು ಮಾಡಿಕೊಳ್ಳೋದಿಕ್ಕೆ ನಡೆಸುವ ಪರೀಕ್ಷೆಯ ವಿವರಗಳು ಇಂತಿವೆ. The examination details on this is like this. Very important dates to remember with this regard. ಇದಕ್ಕೆ ಸಂಬಂಧಿಸಿದ ಅತಿ ಪ್ರಮುಖ ದಿನಾಂಕಗಳು ನೆನಪಲ್ಲಿ ಇರಲೇಬೇಕಿದು. Date for submission of online applications, ತಂತಿ ಮುಖೇನ ಅರ್ಜಿಗಳನ್ನು ಸಲ್ಲಿಸುವುದಕ್ಕೆ ಇರುವ ತಾರೀಖುಗಳು 26 ಜೂನ್ 2025ರಿಂದ 24 ಜುಲೈ 2025ರವರೆಗೆ ಅವಕಾಶವಿದೆ. ಹಾಗೆ last date and time for receipt of online applications, ನಾವು ಕಳಿಸೋದಿಕ್ಕೆ ಆ ದಿನಾಂಕವನ್ನು ಕೊಟ್ಟಿದ್ದಾರೆ. ಅವರು ಸ್ವೀಕರಿಸೋದಿಕ್ಕೆ ಇರುವಂಥ ಕೊನೆಯ ಗಂಟೆಯವರೆಗೆ ಕೊಟ್ಟಿದ್ದಾರೆ. 24/7/2025 ರಾತ್ರಿ 11 ಗಂಟೆ ಒಳಗೆ ಅವ್ರಿಗೆ ತಲುಪಬೇಕು. ಹಾಗೆ last date and time for making online payment ಅಂತಂದರೆ ತಂತಿ ಮುಖೇನ ನಾವು ಫೀಸ್ ಪೇ ಮಾಡೋದಕ್ಕೆ ಯಾವ ಡೇಟ್ ಕೊನೆ ದಿನ ಅಂತಂದರೆ 25/7/2025. ಆನ್ಲೈನ್ ಪೇಮೆಂಟ್ ಆಗಿರೋದ್ರಿಂದ ರಾತ್ರಿ 11 ಗಂಟೆವರೆಗೆ ಅವಕಾಶವಿದೆ. ಹಾಗೆ dates for window for application form correction, ಅಂದರೆ ಏನಾದರೂ ಮಿಸ್ಟೇಕ್ ಆಗಿಬಿಟ್ಟಿದ್ರೆ and online payment of correction charges ಏನಾದರೂ ಮಿಸ್ಟೇಕ್ ಆಗಿಬಿಟ್ಟಿದ್ರೆ ಅದನ್ನು ರೆಡಿ ಮಾಡಬೇಕು ಅಂತ ಹೇಳಿದ್ರೆ 29/7/2025ರಿಂದ 31/7/2025 ರಾತ್ರಿ 11 ಗಂಟೆವರೆಗೆ ಏನೇ ತಿದ್ದುಪಡಿಗಳು ಮಾಡಬೇಕಿದ್ರು ಮಾಡಿ ಮತ್ತೊಂದ್ಸಲಿ ಆ ತಿದ್ದುಪಡಿಯನ್ನು ಮಾಡಿದಂತಹ ಅರ್ಜಿಗಳನ್ನು ನೀವು ಕಳಿಸಬಹುದು. Schedule of CBT, that is computer based test ಅಥವಾ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್, ಕಂಪ್ಯೂಟರಲ್ಲೇ ನೀವು ಬರಿಬೇಕಾಗುತ್ತೆ. ಇದು 20 ಸೆಪ್ಟೆಂಬರಿಂದ 24 ಅಕ್ಟೋಬರ್ 2025ರೊಳಗೆ ನಡೆಯುವಂಥ ಪರೀಕ್ಷೆಗಳು ಸ್ನೇಹಿತರೆ. ಇದಕ್ಕೆ ನಮಗೇನು ಕ್ವಾಲಿಫಿಕೇಷನ್ ಇರಬೇಕು ಅಂದರೆ 10ನೇ ತರಗತಿ ಪಾಸಾಗಿದ್ದರೆ ಸಾಕಾಗುತ್ತೆ.
ವಯೋಮಿತಿ ಏನು ಅಂತಂದರೆ 18 ವರ್ಷ ತುಂಬಿರಬೇಕು, 27 ವರ್ಷ ತುಂಬಿರಬಾರದು. ರನ್ನಿಂಗ್ ಇದ್ದರೆ ಆಗುತ್ತಾ? ಆಗುತ್ತೆ. ಅಲ್ಲೇ ನಿಮ್ಮ ಬರ್ತ್ ಡೇಟ್ಸ್ ಕೂಡ ಕೊಟ್ಟುಬಿಟ್ಟಿರ್ತಾರೆ, ಈ ಡೇಟಿಂದ ಈ ಡೇಟ್ ಒಳಗೆ ಅಂತ. ಅಪ್ಲಿಕೇಶನ್ ಫೀಸ್ ಎಷ್ಟು ಅಂತ ಕೇಳಿದ್ರೆ ಜನರಲ್ ಅಥವಾ OBC ಅಥವಾ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ 100 ರುಪೀಸ್. ಹಾಗೆ SC STಗೆ ಯಾವುದೇ ಶುಲ್ಕವನ್ನು ಪಾವತಿಸುವಂತಿಲ್ಲ, ಯಾವುದೇ ಶುಲ್ಕವಿಲ್ಲ. ಸೆಲೆಕ್ಷನ್ ಪ್ರಾಸೆಸ್ ಹೆಂಗಿರುತ್ತೆ ಅಂದರೆ ಮೊದಲು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಇದನ್ನು ಪಾಸ್ ಆಗಿಬಿಟ್ರೆ PST ಅಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಟೆಸ್ಟ್. ನೀವು ಇಷ್ಟು ಎತ್ತರ ಇರಬೇಕು, ಇಷ್ಟು ತೂಕ ಇರಬೇಕು, ಸ್ಪೆಸಿಫಿಕೇಷನ್ಸ್ ಇರುತ್ತೆ, ಓಕೆನಾ? I, knees, chest ಹಾಗೆ ಫುಟ್ ಇದೆಲ್ಲನೂ ನೋಟಿಫಿಕೇಷನಲ್ಲಿದೆ, ಇದನ್ನು ನೋಡ್ಕೊಳ್ಳಿ. ಸ್ಟ್ಯಾಂಡರ್ಡ್ ಟೆಸ್ಟ್ ಇದಾದಮೇಲೆ PET ಅಂತ ಹೇಳಿದ್ರೆ ಇದು ಫಿಸಿಕಲ್ ಎಲಿಜಿಬಿಲಿಟಿ ಅಥವಾ ಎಂಡ್ಯೂರೆನ್ಸ್ ಎರಡು ಹೇಳ್ತೀವಿ ಟೆಸ್ಟ್ ಅಂತ ಹೇಳಿಬಿಟ್ಟು. ಇಲ್ಲೇನಂತ ಹೇಳಿದ್ರೆ ಓಡೋದು, ಆಮೇಲೆ ಮಹಿಳೆಯರಿಗೆ ವಾಕಿಂಗ್ ಇರುತ್ತೆ, ಎಷ್ಟು ನಿಮಿಷದಲ್ಲಿ ಎಷ್ಟು ದೂರ ಸಾಗಬೇಕು ಅನ್ನೋವಂಥದ್ದಿರುತ್ತೆ. ಅದಕ್ಕೆ ಈ PET ನಡೆಸ್ತಾರೆ. ಹಾಗೆ ಅದಾದ ನಂತರ ಡಾಕ್ಯುಮೆಂಟ್ ವೆರಿಫಿಕೇಷನ್, ಓಕೆನಾ? ಇದಿಷ್ಟು ಕೂಡ ಪ್ರಾಸೆಸ್ ಆದ ನಂತರ ನಿಮ್ಮನ್ನು ಅವರು ನೇಮಕಾತಿಗೆ ಅರ್ಹರಂತ ಹೇಳಿ ಪರಿಗಣಿಸಿ ಕರ್ಕೊಳ್ತಾರೆ ಕೆಲಸ ಮಾಡೋಕ್ಕೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ವಿವರಗಳು ಬೇಕಿದ್ದರೆ ಎಲ್ಲೇ ನಿಮಗೆ ಅಪ್ಲಿಕೇಶನ್ ಫಿಲ್ ಮಾಡೋದ್ರಲ್ಲಾಗಲಿ, ಫೀಸ್ ಕಟ್ಟೋದ್ರಲ್ಲಾಗಲಿ, ಫೋಟೋ ಅಪ್ಲೋಡ್ ಮಾಡೋದ್ರಲ್ಲಾಗಲಿ ಏನೇ ತೊಂದರೆ ಇದ್ದರೂ ಕೂಡ ಪರದೆ ಮೇಲೆ ಕಾಣ್ತಾ ಇರುವಂಥ ನಂಬರ್ಗಳಿಗೆ ಫೋನ್ ಮಾಡಿ ನಮ್ಮನ್ನು ನೇರವಾಗಿ ಕೂಡ ಸಂಪರ್ಕಿಸಬಹುದು. ಜ್ಞಾನಗಂಗೋತ್ರಿ, ವಿಜಯನಗರ, ಬೆಂಗಳೂರಲ್ಲಿ ಬರ್ತೀರಲ್ಲ, SLC pass ಆದವರಿಗೆ ಇದೊಂದು ಬೃಹತ್ ಅವಕಾಶ. ಇದಕ್ಕೆ ನೀವೆಲ್ಲರೂ ಕೂಡ ಅಪ್ಲೈ ಮಾಡಿ. ಹಾಗೇನೇ ನಮ್ಮ ಜೊತೆ ನೀವು ಕಲೀರಿ. ಇದಕ್ಕೆ ಸಂಬಂಧಿಸಿದ ವಿಸ್ತೃತವಾದಂತಹ ಪಠ್ಯಕ್ರಮ, the syllabus detailing, ಹಾಗೆಯೇ ಇದರ ತರಗತಿಗಳನ್ನು ಕೂಡ ನಾವು ಯೂಟ್ಯೂಬಲ್ಲಿ ಸಾಧ್ಯವಾಗಿಸ್ತೀವಿ. ನಮ್ಮ ಜೊತೆ ಕಲಿತಾನೇ ಇರಿ, ಮತ್ತು ನೀವು ಖಂಡಿತವಾಗ್ಲೂ ಯಶಸ್ಸನ್ನು ಸಾಧಿಸಬಹುದು. ಕಲಿತಾ ಇರಿ. All the best. ಸಿಗ್ತೀನಿ ಮತ್ತೆ ನಾನು.